Hi friends, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೀನಿ ಅಂದರೆ, ಕರ್ನಾಟಕ ಸರ್ಕಾರದಿಂದ ಒಂದು ಹೊಸ ವೆಬ್ಸೈಟನ್ನು ಬಿಟ್ಟಿದ್ದಾರೆ. ಆ ವೆಬ್ಸೈಟ್ ಮುಖಾಂತರ ನೀವೇನು ಮಾಡ್ಬೋದು ಅಂದರೆ, ನಿಮ್ಮ ಗೃಹಲಕ್ಷ್ಮಿ ಅರ್ಜಿಯ ಸ್ಥಿತಿಯನ್ನು ಮತ್ತು ನಿಮ್ಮ ಗೃಹಲಕ್ಷ್ಮಿಯ ಸ್ಟೇಟಸನ್ನು ನೀವು ನೋಡ್ಬೋದಾಗಿದೆ. ಮತ್ತು ಏನಾದರೂ ನಿಮ್ಮದು ಲಾಸ್ಟ್ ಮಂತ್ ಯಾವಾಗ ಅಮೌಂಟ್ ಜಮಾ ಆಯಿತು ಆ್ಯಂಡ್ ಯಾವಾಗ ಅದು ಅಪ್ರೂವ್ ಆಯಿತು ಆ್ಯಂಡ್ ಈ ಮಂತ್ ಕೂಡ ನಿಮ್ದು ಏನಾದರೂ ಹಣ ಜಮಾ ಆಗಿದೆ ಇಲ್ವಾ ಅನ್ನೋದನ್ನ ನೀವು ಈ ವೆಬ್ಸೈಟ್ ಮುಖಾಂತರ ನೀವು ನೋಡ್ಬೋದಾಗಿದೆ. ಸೊ ಈ ವೆಬ್ಸೈಟ್ ಯಾವುದು, ಏನು ಮತ್ತು ಇದನ್ನು ನೋಡುವ ಪ್ರೊಸೀಜರ್ ಹೇಗಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ ನೀಡಿದ್ದೀನಿ. ಸೊ ನೀವೇನಾದರೂ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಮೇಲೆ ಕಾಣುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ, ಅದನ್ನ ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನ ನಾನು ನಿಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅದ್ರ ನೇಮ್ ಬಂದು ಮಾಹಿತಿ ಕಣಜ ಅಂತ. ನೀವು ಮೊದಲು ನಿಮ್ಮ ಮೊಬೈಲಲ್ಲಿ ಗೂಗಲಿಗೆ ಹೋಗಿ ಅಲ್ಲಿ ನೀವು ಮಾಹಿತಿ ಕಣಜ ಅಂತ ಟೈಪ್ ಮಾಡಿ. ಮಾಹಿತಿ ಕಣಜ ಅಂತ ಟೈಪ್ ಮಾಡಿದ ಮೇಲೆ ನಿಮಗೊಂದು ವೆಬ್ಸೈಟ್ ಕಾಣುತ್ತೆ. ನೆಕ್ಸ್ಟ್ ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಮೊದಲೇದಾಗಿ ನಿಮಗೆ ಫಸ್ಟ್ ಬರೋದೇ ಆ ವೆಬ್ಸೈಟ್ ಮಾಹಿತಿ ಕಣಜ ಅಂತ ನೀವು ಮೊಬೈಲಲ್ಲಿ ಹೊಡೆದ್ಮೇಲೆ. ಸೊ ಆ ವೆಬ್ಸೈಟ್ ಬಂದ ತಕ್ಷಣ ಇಲ್ಲಿ ಹಲವಾರು ಖಾತೆಗಳು ನಿಮಗೆ ಕಾಣಿಸ್ಬೋದು. ಎಜುಕೇಷನ್ ಡಿಪಾರ್ಟ್ಮೆಂಟ್, ಕಾರ್ಮಿಕ ಇಲಾಖೆ, ಕೃಷಿ ಇಲಾಖೆ, ಹಲವಾರು ಇಲಾಖೆಗಳು ಇಲ್ಲಿದ್ದಾವೆ. ಸೊ ನಾವು ಹೋಗ್ಬೇಕಾಗಿರೋದು, ನಾವು ಇಲ್ಲಿ ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಯನ್ನು ಚೂಸ್ ಮಾಡ್ಕೋಬೇಕಾಗಿದೆ. ಆ್ಯಂಡ್ ಇದು ಬಂದು Department of Women and Child Welfare. ಇಲ್ಲಿ ನಿಮಗೆ ಎರಡು ಬಾಕ್ಸ್ ಕಾಣುತ್ತೆ. ಮೊದಲನೇದಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆ್ಯಂಡ್ ನೆಕ್ಸ್ಟ್ ಬಂದು ಮಕ್ಕಳ ರಕ್ಷಣಾ ನಿರ್ದೇಶಾಲಯ. ಸೊ ನೀವೇನು ಮಾಡಬೇಕಂದ್ರೆ ಮೊದಲನೇದು ಕ್ಲಿಕ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಆ್ಯಂಡ್ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು, ಈ ರೀತಿ ಮೂರು ಕಾಣ್ತವೆ. ಸೊ ಮೊದಲನೇದು ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇದೇನು ಕೇಳುತ್ತೆ ಅಂದರೆ ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ. ಸೊ ನಿಮ್ಮ ಮನೆಯಲ್ಲಿ ರೇಷನ್ ಕಾರ್ಡ್ ಇರ್ತದಲ್ಲ, ಅದ್ರ ಮೇಲೆ ನಂಬರ್ ಇರ್ತದೆ. ಸೊ ನೀವು ಏನು ಮಾಡಬೇಕಂದ್ರೆ ಆ ರೇಷನ್ ಕಾರ್ಡ್ ನಂಬರ್ನ ಅದರಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಆಮೇಲೆ ಏನು ಮಾಡುತ್ತೆ ನೋಡಿ, ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಏನು ತೋರಿಸುತ್ತೆ ಅಂದರೆ apply date, status and approved date and payment date and amount ಇದ್ರ ಬಗ್ಗೆ ತೋರಿಸುತ್ತೆ. ಅಲ್ಲಿ ಡೀಟೇಲ್ಸ್ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಗೆ ಎಷ್ಟು ಅಮೌಂಟ್ ಜಮಾ ಆಗಿದೆ, ಯಾವಾಗ ಜಮಾ ಆಗಿದೆ, ಎಷ್ಟು ಆ್ಯಂಡ್ ಯಾವ ಮಂತ್ಗೆ ಜಮಾ ಆಗಿದೆ ಅನ್ನೋದನ್ನ ಇಲ್ಲಿ ತಿಳಿಸಿ ತೋರಿಸುತ್ತೆ.
ಈ ವೆಬ್ಸೈಟ್ ನಿಮಗೆ ಬಹಳ ಯೂಸ್ಫುಲ್ ಆಗಲಿದೆ. ಸೊ ನಿಮಗೆ ಯಾವುದೇ ಕಂತಿನ ಹಣ ಬಿದ್ದಿದ್ರೆ ನೀವು ಇದನ್ನೇ ವೆಬ್ಸೈಟಲ್ಲಿ ಹೋಗಿ ನಿಮ್ಮ ಮೊಬೈಲಲ್ಲೇ ನೀವೇ ಸ್ವತಃ ಚೆಕ್ ಮಾಡ್ಕೊಳ್ಳಿ, ಯಾರನ್ನೂ ಕೇಳಬೇಕಾಗಿಲ್ಲ. ಸೊ ಈಗಾಗಲೇ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ 4ನೇ ಕಂತಿನ ಹಣ ಕೂಡ ಹಲವಾರು ಜಿಲ್ಲೆಗಳಲ್ಲಿ ಜಮಾ ಆಗಿದೆ. ಸೊ ನಿಮಗೂ ಕೂಡ ಏನಾದರೂ ಅಮೌಂಟ್ ಜಮಾ ಆಗಿದೆ ಅಥವಾ ಇಲ್ವಾ ಅನ್ನೋದನ್ನ ನೀವು ಇದೇ ರೀತಿ ಪ್ರೊಸೀಜರ್ನ ಯೂಸ್ ಮಾಡಿ ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. So thank you for watching this video.